ಧಿಕ್ಕಾರ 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 ಅಯ್ಯಯ್ಯೋ ಅಯ್ಯಯ್ಯೋ ಕೊಡ್ಲೇಬೇಕು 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 ಕೊಡ್ಲೇಬೇಕು. ಅಯ್ಯಯ್ಯೋ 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 ಧಿಕ್ಕಾರ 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 ಧಿಕ್ಕಾರ. ಏನೇ ಬರ್ಲಿ ಏನೇ ಬರ್ಲಿ ಹಮಾರಾ ಯೂನಿಯನ್ ಹಮಾರಾ ಯೂನಿಯನ್. ಏನೇ ಬರ್ಲಿ ಏನೇ ಬರ್ಲಿ ಧಿಕ್ಕಾರ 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 ಧಿಕ್ಕಾರ. ಒಕ್ಕೂಟದ ಅಧ್ಯಕ್ಷರಿಗೆ, ಒಕ್ಕೂಟದ ಅಧ್ಯಕ್ಷರಿಗೆ. ಅಯ್ಯಯ್ಯೋ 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 ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏನೇ ಬರಲಿ, ಏನೇ ಬರಲಿ.
ರೋಹಿತ್ ಎಲ್ಲ ಏ ರೋಹಿತ್ ಏ ಆನಂದ, ಏ ಆನಂದ.
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ.
ಆನಂದ.
ಮಾತಾಡೋರು ಆರಾಮಾಗಿ ವೈಡ್ ವೈಡ್ ನಿಂತ್ಕೋರಿ, ವೈಡ್ ನಿಂತ್ಕೋರಿ, ಮುಂದೆ ಬರ್ರಿ. ನಿಂದೆಲ್ಲೈತೆ? ನಿಂದೆಲ್ಲೈತು? ಸುಳ್ಳಣ್ಣ ನೋಡ. ಹಾ, ರೈಟ್.
ಇವತ್ತಿನ ದಿವಸ ನಾವು ಈ ಹೋರಾಟವನ್ನು ಮೊನ್ನೆ ನಡೆದಂಥ ಅಥಣಿಯಲ್ಲಿ ನಮ್ಮ ನೌಕರರ ಒಕ್ಕೂಟದ ಅಧ್ಯಕ್ಷರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಇದುವರೆಗೂ ಯಾವುದೇ ರೀತಿಯಾದಂಥ ಸ್ಪಂದನೆ ಸಿಕ್ಕಿಲ್ಲ ಸೌದಿಯವರಿಂದ. ಸೌದಿಯವರು ನಮ್ಮ ಬ್ಯಾಂಕಿನ ನಿರ್ದೇಶಕರಾಗಿದ್ದರೂ ಸಹಿತ ಯಾವುದೇ ರೀತಿಯಾದ ಕಾಳಜಿ ಇಲ್ಲದೆ ಅಮಾನ್ಯ ರೀತಿಯನ್ನು ಮೆರೆದಿದ್ದಾರೆ. ಯಾಕಂದ್ರೆ ಅವ್ರ ಮನೆ ಮುಂದೆ ಘಟನೆ ಆಗಿದೆ, ಅವರಿಗೆ ಯಾವುದೇ ರೀತಿಯಾದ ಚಿಕಿತ್ಸೆ ಕೊಡುವಂಥ ಒಂದು ಮಾನವೀಯತೆಯೂ ಇರಲಿಲ್ಲ. ಅವರು ಸರ್ಕಾರಿ ಆಸ್ಪತ್ರೆಗೆ ಹೋದರೂ ಅವರಿಗೆ ಡಾಕ್ಟರ್ಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಬೇರೆ ರೀತಿ ಮಾಡ್ರಿ ರಿಪೋರ್ಟ್ ಅಂತೇಳಿ. ಆದ ಕಾರಣ ನಮ್ಮ ನೌಕರರಿಗೆ ಯಾವುದೇ ರೀತಿಯಾದಂತಹ ಭದ್ರತೆ, ರಕ್ಷಣೆ ಇಲ್ಲ, ಭದ್ರತೆ ಇಲ್ಲ ಅನ್ನೋ ಕಾರಣಕ್ಕಾಗಿ ಮುಂದೆ ಈ ರೀತಿಯಾದ ಅಹಿತಕರ ಘಟನೆಗಳು ನಡಿಬಾರ್ದು. ಈ ನಡೆದಂಥ ಘಟನೆಗೆ ಅವರು ಬಂದು ಕ್ಷಮೆ ಕೇಳಲೇಬೇಕು ಮತ್ತು ಅವರ ನಿರ್ದೇಶಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಲೇಬೇಕು. ನಮ್ಮ ಒಕ್ಕೂಟದಿಂದ ಈ ನಿರ್ಧಾರವನ್ನು ನಾವು ತಗೊಂಡು ಹೋರಾಟಕ್ಕೆ ಇಳಿದಿದ್ದೇವೆ. ಈ ಹೋರಾಟವನ್ನು ನಾವು ಫಿಫ್ಟಿ ಫಿಫ್ಟಿ ಆಗಿ ಹೋರಾಟ ಮಾಡ್ತಾ ಇದ್ದೀವಿ. ಫಿಫ್ಟಿ ಫಿಫ್ಟಿ ಆಗಿ ಅಂದರೆ ಐವತ್ತು ಪರ್ಸೆಂಟ್ ಜನ ನಮ್ಮ ಬ್ಯಾಂಕಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಐವತ್ತು ಪರ್ಸೆಂಟ್ ಜನ ಹೋರಾಟಕ್ಕೆ ಬಂದಿದ್ದೀವಿ ನಾವು. ಈ ಬ್ಯಾಂಕಿನಲ್ಲಿ ಯಾಕೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮ್ಮ ಜಿಲ್ಲೆಯ ರೈತರಿಗೆ ಯಾವುದೇ ರೀತಿಯಾದ ಅನಾನುಕೂಲತೆಗಳು ಆಗಬಾರದು ಅನ್ನೋ ಒಂದು ಕಾರಣದಿಂದ ಈ ರೀತಿಯಾಗಿ ನಾವು ನಮ್ಮ ಹೋರಾಟದ ರೂಪುರೇಷೆಗಳನ್ನು ಮಾಡ್ಕೊಂಡಿದ್ದೀವಿ. ಇವಾಗ ಇವತ್ತು ನಾವು ಲೆಟರ್ ಕೊಡ್ತಾ ಇದ್ದೀವಿ ಎಸ್ ಪಿ ಅವರಿಗೆ. ಏನಂತ, ಆಲ್ರೆಡಿ ಎಫ್ ಐ ಆರ್ ಆಗಿದೆ, ಅಥಣಿ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಆಗಿದೆ. ಜಿಲ್ಲಾಧಿಕಾರಿಗಳಿಗೂ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಏನಂತ, ಆ ಎಫ್ ಐ ಆರ್ ಏನಾಗಿದೆ ಅದನ್ನ ಯಾವುದೇ ರೀತಿಯಾದ ರಾಜಕೀಯ ಒತ್ತಡಕ್ಕೆ ಒಳಗಾಗದೆ, ಯಾವುದೇ ಅವರು ಪಾರದರ್ಶಕತೆಯಿಂದ ಅವರ ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ನಮ್ಮ ಹೋರಾಟ ಇದೆ. ಯಾಕಂತಂದ್ರೆ ಅವರು ರಾಜ್ಯದಲ್ಲಿ ರಾಜಕೀಯ ಒತ್ತಡ ಬಂದೇ ಬರುತ್ತೆ. ಯಾಕಂದ್ರೆ ಅವರು ಪ್ರಭಾವಿ ರಾಜಕಾರಣಿ ಇರೋದ್ರಿಂದ ಪೊಲೀಸ್ ಅಧಿಕಾರಿಗಳ ಮೇಲೆ ಅವರ ಪ್ರಭಾವವನ್ನು ಬೀರೇ ಬೀರ್ತಾರೆ. ಆದ ಕಾರಣ ನಮ್ಮ ಯಾ ನ್ಯಾಯಯುತವಾಗಿ ನ್ಯಾಯ ಸಿಗಬೇಕು. ನಮ್ಮ ಅಧ್ಯಕ್ಷರಿಗೆ ಏನು ಅನ್ಯಾಯ ಆಗೈತಿ, ಮಾರಣಾಂತಿಕ ಹಲ್ಲೆ ಆಗೈತಿ, ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಪದಾಧಿಕಾರಿಗಳು ಹಲ್ಲೆ ಆಗೈತಿ. ಅವರು ಹೇಳ್ತಾ ಇದಾರೆ ನಾ ಮಾಡಿಲ್ಲ, ಹೊರಗಿನವ್ರು ಮಾಡತ್ತಾರ ಮಾಡಿದಾರಂತೇಳಿ. ಅವ್ರ ಮನೆಯಲ್ಲಿ ಸಿ ಸಿ ಕ್ಯಾಮ್ರಾ ಫುಟೇಜ್ ಇದಾವ. ಅವರು ಮೊನ್ನೆ ನಾವು ಅಥಣಿಗೆ ಹೋಗಿ ನಾವು ಅಲ್ಲಿ ಅಥಣಿ ಸರ್ಕಲ್ ಧರಣಿ ಮಾಡಿ ಬಂದ್ವಿ. ಅವರು ಅವತ್ತು ಸಾಯಂಕಾಲ ಅವರ ಕಾರ್ಯಕರ್ತರನ್ನ ಕರೆದು ಸಭೆ ಮಾಡಿದ್ದಾರೆ. ಆ ಸಭೆಯಲ್ಲಿ ಕೆಲವೊಂದು ಸುಳ್ಳು ಮಾಹಿತಿಗಳನ್ನ ಹೇಳಿದ್ದಾರೆ. ಆ ಸುಳ್ಳು ಮಾಹಿತಿಗಳಿಗೆ ನಮಗೆ ಆಧಾರ, ಅವ್ರ ಕಡೆ ಆಧಾರ ಇಲ್ಲ, ನಮ್ಮ ಕಡೆ ಆಧಾರ ಅದಾವ. ಅವ್ರು ಏನ್ ಮಾಡಿದಾರು ನಮ್ಮ ಕಡೆ ಆಧಾರ ಅದಾವ.
ಇವತ್ತು ನಾವು ಇಷ್ಟ ಹೋರಾಟ ಮಾಡಿ ಅವ್ರಿಗೆ ಏಳು ದಿನ ಕಾಲಾವಕಾಶ ಕೊಡ್ತಾ ಇದ್ದೀವಿ. ಅವರು ಹನ್ನೆರಡನೇ ತಾರೀಕು ಒಳಗೆ ನಮ್ಮ ಬ್ಯಾಂಕಿಗೆ ಬಂದು ಅವ್ರು ಏನೇನು ಅಪ ನಮಗೆ ಸುಳ್ಳು ಆರೋಪ ಮಾಡಿದಾರ ಅದನ್ನ ನಿಮ್ಮ ಮುಂದೆ ನಾವು ಬರ್ತೇವೆ, ಅವರು ಬರಲಿ, ಯಾರು ನಿಜ ಅಂತ ನೀವೇ ನಿರ್ಧರಿಸ್ರಿ, ಗೊತ್ತಾಗಲಿ, ಎಲ್ಲ ರಾಜ್ಯದ ಜನತೆಗೂ ಗೊತ್ತಾಗಲಿ ಮತ್ತು ಅಥಣಿ ಜನತೆಗೂ ಗೊತ್ತಾಗಲಿ ಯಾರು ನಿಜ ಹೇಳಿದಾರೆ ಯಾರು ಸುಳ್ಳು ಹೇಳಿದಾರೆ. ನಮ್ಮ ಅಧ್ಯಕ್ಷರ ಮೇಲೆ ಅಪವಾದನೂ ಹಾಕಿದಾರೆ ಅವರು, ಬರಲಿ, ಯಾರು ತಪ್ಪು ಮಾಡಿದಾರಂತ ಅವ್ರಿಗೆ ಶಿಕ್ಷೆ ಆಗಲಿ, ನಮ್ದೇನೂ ಇಲ್ಲ. ಅವ್ರ ಕಡೆ ಆಧಾರ ಇದ್ರೆ ಅವ್ರ ಆಧಾರ ಪಡಿಸ್ಲಿ.
ಸರ್, ಏನು ಕಾರಣ ಸರ್ ಹಲ್ಲೆ ಮಾಡಕ್ ಕಾರಣ ಏನು?
ನಮ್ಮ ಹಲ್ಲೆ ಮಾಡಕ್ ಕಾರಣ ಏನಿಲ್ರಿ, ಅವರು ಅವ್ರ ಹಳೆಂದು ಟ್ರಾನ್ಸ್ಫರ್ ಆಗಿತ್ತು. ಟ್ರಾನ್ಸ್ಫರ್ ಆಗುವಾಗ ಹತ್ತೊಂಬತ್ತನೇ ತಾರೀಕು ನಮ್ಮ ಆಡಳಿತ ಮಂಡಳಿ ಸಭೆಯಲ್ಲಿ ಐದು ವರ್ಷ ಒಂದೇ ಜಾಗದಲ್ಲಿ ನೌಕರಿ ಮಾಡಿದವ್ರಿಗೆ ಟ್ರಾನ್ಸ್ಫರ್ ಮಾಡೋದು ಅಂತೇಳಿ ಅವರೇ ಕಾಯ್ದೆ ಮಾಡಿದಾರೆ. ಅವರೇ ಕಾಯ್ದೆ ಮಾಡಿದ್ದಕ್ಕೆ ಅದನ್ನ ನಾವು ಒಕ್ಕೂಟದವರು ಕೈವಾಡ ಐತೆ ಅಂತೇಳಿ ಎಬ್ಬಿಸಿ ಅವ್ರ ಮನೆಗೆ ಮಾತಾಡಕ್ ಕರೆಸಿ ಬಡ್ದಿದ್ದಾರೆ.
ಯಾರು ಸರ್ ಅವ್ರ ಹಳೆ?
ನಂದೀಶ್ವರ್, ಶಂಕರ್ ನಂದೇಶ್ವರ್ ಅಂತೇಳಿ. ಆಮೇಲೆ ಇದ್ರ ಜೊತೆಗೆ ಅವರು ಕೆಲವೊಂದು ನಮ್ಮ ಸಿಬ್ಬಂದಿಗಳನ್ನು ಕರೆಸ್ ಕರೆಸ್ಬಿಟ್ಟು ಅವ್ರ ಕಡೆನೂ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಅವ್ರು ಏನು ಪ್ರೆಸ್ ಮೀಟ್ ಮಾಡಿದಾರ ಅವ್ರನ್ನೂ ಕರೆಸ್ರಿ, ಅವ್ರು ನಿಜನೋ ನಾವು ನಿಜನೋ ಗೊತ್ತಾಗುತ್ತ. ಅವರು ಬ್ಯಾಂಕಿನಲ್ಲಿ ಎಷ್ಟೋ ಅಪವಾದಗಳನ್ನ ಮಾಡಿದಾರ, ಖರೆ ಸೌದಿ ಅವ್ರ ಅವ್ರು ಉಳಿಸಿದ್ದಕ್ಕೆ ಅವ್ರು ನಿನ್ನೆ ಪ್ರೆಸ್ ಮೀಟ್ ಮಾಡಿದಾರ.
ಸರ್, ಫೈನಲಿ ಏನ್ ಡಿಮಾಂಡ್ ಸರ್ ನಿಮ್ದು?
ಡಿಮ್ಯಾಂಡ್ ಅಂದ್ರೆ ಅವ್ರು ಬರಬೇಕು, ಕ್ಷಮೆ ಕೇಳಬೇಕು, ರಾಜೀನಾಮೆ ಕೊಡಬೇಕು.
ನಿಮ್ಮ ಹೆಸರು ಹೇಳಿ.
ನಾವು ಅವ್ರು ಕ್ಷಮೆ ಕೇಳಿಲ್ಲ ಅಂತಂದ್ರೆ ನಾವು ಹನ್ನೆರಡನೇ ತಾರೀಕಿಂದ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತೆ ರಾಜ್ಯದ ಸಾರಿ ಜಿಲ್ಲೆದ ಜಿಲ್ಲೆಯ ಎಲ್ಲ ರೈತರಿಗೂ ಒಂದು ಮನವಿ ಕೊಡ್ತೀವಿ, ನಿಮ್ಗೆ ಯಾವುದೇ ರೀತಿಯಾದ ಅನುಕೂ ಅನಾನುಕೂಲತೆ ಮಾಡ್ಬೇಕನ್ನೋ ನಮ್ಮ ಉದ್ದೇಶ ಇಲ್ಲ. ನಮ್ಮ ನೌಕರರ ಒಕ್ಕೂಟದ ಅಧ್ಯಕ್ಷರಿಗೆ ಭದ್ರತೆ ಇಲ್ಲ, ನಮ್ಮ ನೌಕರರಿಗೆ ಭದ್ರತೆ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಏಳು ದಿನ ಗಡುವು ಕೊಟ್ಟು ಹೋರಾಟವನ್ನು ಮಾಡ್ತಾ ಇದೀವಿ. ದಯವಿಟ್ಟು ಇದಕ್ಕೆ ಸಹಕರಿಸಬೇಕಾಗಿದ್ದು ಎಲ್ಲ ರೈತರಲ್ಲಿ ಮನವಿ ಮಾಡ್ಕೊಳ್ತೇನೆ ನಾನು.
ನಿಮ್ಮ ಹೆಸರು ಹೇಳಿ ಸರ್.
ಆನಂದ್ ಪಾಟೀಲ್, ನೌಕರರ ಒಕ್ಕೂಟದ ಉಪಾಧ್ಯಕ್ಷರು.
ಬೇಕೇ ಬೇಕು, ಬೇಕೇ ಬೇಕು.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಧಿಕ್ಕಾರ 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 ಧಿಕ್ಕಾರ, ಏನೇ ಬರಲಿ.
ಹಮಾರಾ ಯೂನಿಯನ್.